ಶ್ರೀ ಗುರುಭ್ಯೋ ನಮಃ. ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರುತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. appanacharyaru ಬಹಳ ಸುಂದರವಾಗಿ ರಾಯರ ಮಹಿಮೆಯನ್ನ ತಿಳಿಸ್ತಾ ಇದ್ದಾರೆ. ನಾಲ್ಕನೇ ಶ್ಲೋಕದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ವ್ಯಕ್ತಿತ್ವವನ್ನು ತಿಳಿಸ್ತಾರೆ. ಕಲಿಯುಗದಲ್ಲಿ ರಾಯರ ಒಂದು ಮಹಿಮೆ ಅಗಾಧವಾಗಿರುವಂಥದ್ದು. ನಾನು ಮೊದಲನೇ ದಿವಸ ಹೇಳದ ಹಾಗೆ ದೇಶ ವಿದೇಶಗಳಲ್ಲೂ ಸಹಿತ ಜಾತಿ, ಮತ, ಪಂಥ, ಪುರುಷರು, ಸ್ತ್ರೀಯರು, ಚಿಕ್ಕವರು, ದೊಡ್ಡವರು ಎಲ್ಲರಲ್ಲೂ ಆ ರಾಯರ ಭಕ್ತಿಯನ್ನ ನಾವು ಕಾಣ್ತಾ ಇರ್ಲಿಕ್ಕೆ ಕಾರಣ ಏನು? ಇಷ್ಟೊಂದು ಶಕ್ತಿ ಸಾಮರ್ಥ್ಯ ರಾಯರಿಗೆ ಬಂದಿರೋದು ಎಲ್ಲಿಂದ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರವನ್ನು ಕೊಡ್ತಾರೆ appanacharyaru. ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೂಯ ಇಷ್ಟಪ್ರದೋ ಮೇ ಸತತಂ ತಭೂಯಾತ್. ಬಹಳ ಸುಂದರವಾದ ಶ್ಲೋಕ, ಅತ್ಯದ್ಭುತವಾಗಿ ರಾಯರ ಮಹಿಮೆಯನ್ನ ತಿಳಿಸ್ಲಿಕ್ಕೆ ಹೊರಟಿರುವಂತಹ ಶ್ಲೋಕ. ಈ ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಒಂದು ಮಹಿಮೆಯನ್ನ ತಿಳಿಸ್ತಾರೆ. ನಮಗೆ ಅನೇಕ ಇಷ್ಟಾರ್ಥಗಳು ಬೇಕು, ನಾನಾ ವಿಧವಾದ ಕಾಮನೆಗಳಿದ್ದಾವೆ ನಮ್ಮಲ್ಲಿ. ಅವೆಲ್ಲವನ್ನ ಪೂರ್ಣ ಮಾಡುವಂಥದ್ದು ಈ ಶ್ಲೋಕ. ಈ ಶ್ಲೋಕವನ್ನು ಯಾರು ನಿತ್ಯದಲ್ಲಿ ಪಾರಾಯಣ ಮಾಡ್ತಾರೋ ಅವರಿಗೆ ಇಷ್ಟಾರ್ಥವನ್ನ ಕೊಡುವಂಥದ್ದು. ಏನಿದೆ ಈ ಶ್ಲೋಕದಲ್ಲಿ ಹಾಗಿದ್ರೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಹರಿಪಾದ ಕಂಜ ನಿಷೇವಣ. ರಾಯರಿಗೆ ಇಷ್ಟೊಂದು ಕೀರ್ತಿ ಇಡೀ ಬ್ರಹ್ಮಾಂಡದಲ್ಲೇ, ಇಡೀ ಪ್ರಪಂಚದಲ್ಲಿ ಇಷ್ಟೊಂದು ಕೀರ್ತಿಯನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗಿದ್ದು ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್. ಲಬ್ಧ ಸಮಸ್ತ ಸಂಪತ್, ಅವರಿಗೆ ಬಂದಿರುವಂತಹ, ಅವರು ಕೊಡುವಂತಹ ಎಲ್ಲ ಸಂಪತ್ತು ಹರಿಪಾದ ಕಂಜ, ಯಾವಾಗಲೂ ಭಗವಂತನ ಪಾದ ಕಮಲದಲ್ಲಿ ಆಸಕ್ತರಾಗಿರುವಂಥವ್ರು, ಯಾವಾಗಲೂ ಭಗವಂತನ ಪಾದದಲ್ಲಿ ವಿಶೇಷವಾಗಿ ಸೇವೆಯನ್ನ ಮಾಡುವಂಥವ್ರು. ಹಾಗಾಗೆ ಅವರಿಗಿಷ್ಟೊಂದು ಶಕ್ತಿ ಸಾಮರ್ಥ್ಯ ಬಂದಿರುವಂಥದ್ದು. ರಾಯರು ಅನನ್ಯವಾಗಿ ಶಾಸ್ತ್ರಗ್ರಂಥಗಳ ಅಧ್ಯಯನ, ಪಾಠ, ಪ್ರವಚನ, ಅರವತ್ನಾಲ್ಕು ವಿದ್ಯೆಯನ್ನ ಬಲ್ಲಂಥವರು. ಅಂತಹ ರಾಯರ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಇಂತಹ ರಾಯರು ದೇವಸ್ವಭಾವ, ದೈವೀ ಸಂಪತ್ತಿನ ದಿವಿಜದ್ರುಮ ದಿವಿಜದ್ರುಮಃ ಅಂದ್ರೆ ಕಲ್ಪವೃಕ್ಷರಾಗಿರುವಂಥವ್ರು. ಸಹ ಆ ಅಯಂ ಈ ರಾಘವೇಂದ್ರ, ರಾಘವೇಂದ್ರರು ಮೇ ನನಗೆ ಸತತಂ ಸದಾ ಇಷ್ಟಪ್ರದ, ಇಷ್ಟವನ್ನ ಕೊಡೋರಾಗಿ, ಅಂದ್ರೆ ಹರಿಪಾದ ರತರಾಗಿರುವಂತಹ, ಯಾವಾಗಲೂ ಭಗವಂತನ ಪಾದದಲ್ಲೇ ಮನಸ್ಸನ್ನ ಉಳ್ಳಂತಹ ಸಮಸ್ತ ಸಂಪತ್ತನ್ನ ಪಡೆದಿದ್ದಾರೆ ರಾಯರು. ಅದರ ಒಂದು ಅನುಗ್ರಹದ ಬಲದಿಂದ ದೈವಿ ಸಂಪತ್ತಿನ ಒಂದು ಮೂರ್ತಿಯಾಗಿರುವಂಥವು ನಾಸ್ತಿಕರನ್ನ ಹೊಡೆದುಹಾಕಿ ಆಸ್ತಿಕತ ಒಂದು ಲಕ್ಷಣ ಏನು, ಭಗವಂತನನ್ನು ನಂಬಿದವರಿಗೆ ಆಗುವಂತಹ ಲಾಭ ಏನು, ಅದನ್ನ ಪ್ರತ್ಯಕ್ಷವಾಗಿ ಇವತ್ತು ನಮಗೆ ತೋರಿಸ್ತಾ ಇದ್ದಾರೆ. ಇಂತಹ ಘೋರವಾದ ಕಲಿಯುಗದಲ್ಲೂ ಕೊಡ್ಲಿಕ್ಕೆ ಕೂತಿದ್ದಾರೆ, ಅನುಗ್ರಹ ಮಾಡಲಿಕ್ಕೆ ಇಷ್ಟಪ್ರದ. ನಾವೇನ್ ಕೇಳ್ತೀವೋ, ಮಂತ್ರಾಲಯಕ್ಕೆ ಹೋದವ್ರು ಯಾರೂ ಖಾಲಿ ಕೈಲಿ ಬರೋದೇ ಇಲ್ಲ. ಯಾಕೆ? ಕಲ್ಪವೃಕ್ಷ ದಿವಿಜದ್ರುಮಃ, ಕಲ್ಪವೃಕ್ಷದಂತೆ ಅವರು ಇದ್ದಾರೆ. ಅಂತಹ ರಾಯರು ಎಲ್ಲ ರೀತಿಯ ಒಂದು ಅನುಗ್ರಹವನ್ನ ಮಾಡಲಿ. ಇಲ್ಲಿ ಸ್ವಲ್ಪ ವಿವರಣೆಯನ್ನು ತಿಳ್ಕೊಳ್ಬೇಕು ಈ ಶ್ಲೋಕಕ್ಕೆ. ಹರಿಪಾದ ಕಂಜ, ಹರಿಪಾದ ಕಂಜ ಭಗವಂತನ ಪಾದದಲ್ಲಿ ಯಾವಾಗಲೂ ನೆಲೆಸಿರುವಂಥವ್ರು ಅಂತ ಹೇಳಿದ್ರು. ಇಲ್ಲಿ ಹರಿ ಅನ್ನೋ ಶಬ್ದವನ್ನೇ ಯಾಕೆ ಬಳಸಿದ್ದಾರೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಒಟ್ಟು ಹತ್ತು ಅರ್ಥಗಳಿದ್ದಾವೆ. ಅದರಲ್ಲಿ ಒಂದರ್ಥ ವಾಯು ಅಂತನೂ ಅರ್ಥ ಇದೆ. ಭಗವಂತನ ಪಾದದಲ್ಲಿ ಹೇಗೆ ಅವರು ರತರಾಗಿದ್ದಾರೋ ಹಾಗೆ ಹರಿ ಅನ್ನೋ ಶಬ್ದಕ್ಕೆ ವಾಯು ಅಂತನೋ ಅರ್ಥ ಇದೆ. ಯತ್ಪಾದ ಪದ್ಮೇ ಸಂಸೃತ್ಯ ಲೋಕ ಶ್ಲೋಕದಲ್ಲೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ವಾಯುದೇವರ ಪಾದದಲ್ಲಿ ಯಾವಾಗಲೂ ಆಸಕ್ತರಾಗಿರುವಂಥವ್ರು, ಅದೇ ವಾಯುದೇವರ ಮೂರನೇ ಅವತಾರರಾಗಿರುವಂತಹ ಮಧ್ವಾಚಾರ್ಯರ ಗ್ರಂಥಗಳಲ್ಲಿ ಆಸಕ್ತರಾಗಿರುವಂಥವ್ರು. ನಮಗೆ ರಾಯರು ಆದರ್ಶವಾಗಿ ಒಂದು ನೀತಿಯನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಯಾರು ಭಗವಂತನ ಪಾದವನ್ನ ಹಿಡಿತಾರೋ ಅವರಿಗೆ ಎಲ್ಲವನ್ನ ಕೊಡುವಂತಹ, ಎಲ್ಲವನ್ನ ಪಡೆಯುವಂತಹ ಸಿದ್ಧಿ ದೊರೀತದೆ.
ರಾಯರ ಮುಂದೆ ಕ್ಯೂ ನಿಂತಿರ್ತಾರೆ ಜನ. ಮಂತ್ರಾಲಯಕ್ಕೆ ಹೋಗಿದ್ರೆ ಗೊತ್ತಾಗುತ್ತೆ, ಸಾವಿರಾರು ಜನ, ಲಕ್ಷಾವಧಿ ಜನ ಬರ್ತಾರೆ ಆರಾಧನೆ. ಕಾರಣ ಏನು? ಆ ರಾಯರಲ್ಲಿರುವಂತಹ ಅಪೂರ್ವವಾದ ದಿವ್ಯವಾದ ಸಿದ್ಧಿ. ಅದು ಎಲ್ಲಿಂದ ಬಂದಿರೋದು? ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್. ಯಾಕೆ? ಯಥಾಹಿ ಸ್ಕಂದ ಶಾಖಾನಾಂ ತರೋರ್ ಮೂಲಾವಸೇಚನಂ. ಗಿಡ ಬೆಳಿಬೇಕಾದ್ರೆ ನಾವೇನ್ ಮಾಡ್ತೀವಿ? ಬುಡದಲ್ಲಿ ನೀರನ್ನ ಹಾಕ್ತೀವಿ. ಹಣ್ಣಿಗೊಂದ್ ಸ್ವಲ್ಪ ನೀರು, ಎಲೆಗೊಂದ್ ಸ್ವಲ್ಪ ನೀರು ಅಂತ ಯಾರೂ ಹಾಕೋದಿಲ್ಲ. ಹಾಗೆ ಇಡೀ ಬ್ರಹ್ಮಾಂಡಕ್ಕೆ ಬುಡವಾಗಿರುವಂತಹ ಊರ್ಧ್ವಮೂಲ ಮಧಶಾಖಂ, ಊರ್ಧ್ವ ಮೂಲನಾಗಿರುವಂತಹ ಆ ಭಗವಂತ ಏನಿದ್ದಾನಲ್ಲ, ಅವನ ಪಾದವನ್ನ ಗಟ್ಟಿಯಾಗಿ ಹಿಡಿದಿದ್ದಾರೆ ರಾಯರು. ಆ ರಾಯರು ಅಷ್ಟು ಗಟ್ಟಿಯಾಗಿ ಹಿಡಿದಿದ್ದಕ್ಕೆ ಎಲ್ಲರಿಗೂ ಇಷ್ಟಪ್ರದವಾಗಿದ್ದಂಥದ್ದನ್ನ ಕೊಡುವಂತಹ ಶಕ್ತಿ ಸಾಮರ್ಥ್ಯ ಅವರಲ್ಲಿ ಬಂದಿರುವಂಥದ್ದು. ಅಷ್ಟೇ ಅಲ್ಲ, ಹರಿಪಾದ ಕಂಜ ಎರಡನೇ ಅರ್ಥ. ಹರಿವಾರ್ತಾ ಅರ್ಕ ಚಂದ್ರೇಂದ್ರ ಆ ವಿಶ್ವಕೋಶದಲ್ಲಿ ಹೇಳ್ತಾರೆ, ಹರಿ ಅನ್ನೋ ಶಬ್ದಕ್ಕೆ ಅನೇಕ ಅರ್ಥಗಳಿದ್ದಾವೆ. ಅದರಲ್ಲಿ ವಾಯುದೇವರು ಅಂತ, ವಾಯು ಅಂತ ಅರ್ಥ ಇದೆ. ಆ ವಾಯುದೇವರ ಪಾದವನ್ನ ಹಿಡಿದಿದ್ದಾರೆ, ಗ್ರಂಥವನ್ನ ಹಿಡಿದಿದ್ದಾರೆ. ನಿತ್ಯದಲ್ಲಿ ಪಾಪ, ನಾನು ಮೊನ್ನೆ ಹೇಳಿದ್ದೇನೆ ಪೂರ್ವಾಶ್ರಮದಲ್ಲಿ, ನಿತ್ಯದಲ್ಲಿ ಪಾಠಕ್ಕೆ ಹೋಗಬೇಕು. ಮನೆಯಲ್ಲಿರುವಂತಹ ಇದ್ದ ಬದ್ದ ಪದಾರ್ಥಗಳನ್ನು ಕಳ್ಳರು ಎದ್ಕೊಂಡು ಹೋಗಿದ್ದಾರೆ. ಪಾತ್ರೆ ಸಹಿತ ಇಲ್ಲ, ಅಡಿಗೆ ಮಾಡಬೇಕು ಅಂದ್ರೆ ಪದಾರ್ಥಗಳಂತೂ ಇಲ್ಲೇ ಇಲ್ಲ. ತಮ್ಗೆ ತಾವು ಸಮಾಧಾನ ಮಾಡ್ಕೊಂಡ್ರಂತೆ. ನೋಡ್ರಿ, ಬೇರೆಯವರಾಗಿದ್ರೆ ಅಯ್ಯೋ ಹಿಂಗೆಲ್ಲ ಹೋಗ್ಬಿಡ್ತಲ್ಲ, ಮತ್ತೆ ಎಲ್ಲಿ ಹುಡುಕ್ಲಿ ಅಂತ ಯೋಚನೆ ಮಾಡ್ತಾರೆ. ರಾಯರು ಅವ್ರ ಮನಸ್ಸಿನ ಭಾವನೆ ನೋಡಿ, ಊಟ ಇದ್ರೆ, ಅಡಿಗೆ ಪದಾರ್ಥಗಳಿದ್ರೆ ಅಡಿಗೆ ಮಾಡಬೇಕು, ಊಟ ಮಾಡಬೇಕು ಅಂತ ಚಿಂತೆ ಇರ್ತದೆ. ಅಡಿಗೆ ಪದಾರ್ಥಗಳು ಇಲ್ಲ, ಅಡಿಗೆ ಮಾಡೋ ಅವಶ್ಯಕತೆನೂ ಇಲ್ಲ. ಇನ್ನೂ ಹೆಚ್ಚು ಗಮನ ಕೊಟ್ಟು ಅಧ್ಯಯನವನ್ನ ಮಾಡಬಹುದಲ್ಲ. ಎಷ್ಟು ವೈರಾಗ್ಯ ನಿಧಿಗಳು ಆ ರಾಯರ ಒಂದು ವ್ಯಕ್ತಿತ್ವದಲ್ಲಿ ನಾವು ಕಾಣಬಹುದು. ಹನುಮದ್ರೂಪದ ವಿಶೇಷವಾದ ಉಪಾಸನೆ, ರಾಮಚಾರಿತ್ರ ಮಂಜರಿಯನ್ನು ಬರೆದುಕೊಟ್ಟಿದ್ದಾರೆ. ವಿಶೇಷವಾಗಿ ಕೃಷ್ಣ ಚಾರಿತ್ರ ಮಂಜರಿ, ಕೃಷ್ಣ ರೂಪದ ಚಿಂತನೆಯನ್ನ ಮಾಡಿದ್ದಾರೆ. ಅಂದ್ರೆ ಭೀಮಸೇನ್ ದೇವರ ಚಿಂತನೆಯಾಗಿದೆ. ಇನ್ನು ಮಧ್ವಾಚಾರ್ಯರ ವಿಶೇಷವಾದ ಅನುಗ್ರಹ ಅವರ ಎಲ್ಲ ಗ್ರಂಥದಲ್ಲಿ ಧೀರಶ್ರೀ ರಾಘವೇಂದ್ರ ಗುರುಗಣ ಸ್ತವನದಲ್ಲಿ ಹೇಳ್ತಾರೆ, ಧೀರಶ್ರೀ ರಾಘವೇಂದ್ರಂ ಕೃತನಿಜ ವಿಜಯಾಸ್ತರ್ಗರಾರ್ಥ ಪ್ರಕಾಶಂ ದೃಷ್ಟ್ವಾ ಸಂತುಷ್ಟಚೇತ ದಶಮತಿ ರಚಿತ ದವ್ಯಶಿಂಚಿತ್ ಪದೇ ಸ್ವೇ ನೂನಂ ವಾಣಿ ತದೀಯ. ಬಹಳ ಸುಂದರವಾಗಿ ಆ ಗುರುಗಣ ಸ್ತವನದಲ್ಲಿ ವರ್ಣನೆ ಮಾಡ್ತಾರೆ. ಆಚಾರ್ಯರ ವಿಶೇಷವಾದ ಗ್ರಂಥಗಳ ಸೇವೆಯನ್ನ ಮಾಡಿದ ಒಂದು ಪ್ರಭಾವದಿಂದ ಎಲ್ಲವೂ ಅವರಿಗೆ ಸಿಕ್ಕಿರುವಂಥದ್ದು, ದೊರೆತಿರುವಂಥದ್ದು. ಅಂದ್ರೆ ನಮಗೆ ತೋರಿಸ್ತಾ ಇದ್ದಾರೆ, ಶಾಸ್ತ್ರದಲ್ಲಿ, ಭಗವಂತನ ಪಾದದಲ್ಲಿ, ಮಧ್ವಾಚಾರ್ಯರ ಗ್ರಂಥಗಳಲ್ಲಿ ನೀವು ಆಸಕ್ತರಾಗ್ರಿ, ಅದರಿಂದ ಎಲ್ಲವೂ ಸಿದ್ಧಿಸ್ತದೆ. ಭಗವಂತನ ಮುಂದೆ ನಾವು ಮೊದಲು ಕೂತ್ಕೊಳ್ಳೋದನ್ನ ಕಲ್ತ್ಕೋಬೇಕು. ನಾವು ಕೂಡ್ತಾ ಇಲ್ಲ, ಹಂಗಾಗಿ ನಾವೇನ್ ಮಾಡ್ತಾ ಇದ್ ನಮ್ಗೇನಾಗ್ತಾ ಇದೆ, ಎಲ್ಲಿ ಹೋದ್ರೂ ನಾವು ಕಿಲ್ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಬಂದಿದೆ. ಬೇಗ ನಮ್ ಕೆಲಸ ಆಗೋದೇ ಇಲ್ಲ. ನೀವು ದೇವರ ಮುಂದೆ ಕೂತ್ಕೊಂಡು ನೋಡ್ರಿ, ಅದಕ್ಕೆ ರಾಯರೇ ಪ್ರತ್ಯಕ್ಷವಾದ ಉದಾಹರಣೆ. ಎಲ್ಲವೂ ನಿಮಗೆ ಸಿದ್ಧಿಸ್ತದೆ. ರಾಯರು ತೋರಿಸ್ತಾ ಇದ್ದಾರೆ, ಹರಿಪಾದ ಕಂಜ, ಹರಿ ಭಗವಂತ, ಹರಿ ವಾಯುದೇವರು, ಹರಿ ಮಧ್ವಾಚಾರ್ಯರು, ಅವರ ಗ್ರಂಥಗಳ ಮುಂದೆ ಕುತ್ಕೊಳ್ರಿ. ಸಮಸ್ತ ಸಂಪತ್, ಎಲ್ಲಾ ಸಂಪತ್ತು ಅವರಿಗೆ ದೊರೆತಿರುವಂಥದ್ದು. ಹರಿಪಾದ ಅಂದ್ರೆ ವಾಯುದೇವರ ಪಾದವನ್ನ ನಿರಂತರವಾಗಿ ಹಿಡಿದಂಥವ್ರು, ಭಾವದೀಪಾದಿ ಪರಮಳಾದಿ ಗ್ರಂಥಗಳನ್ನು ರಚನೆ ಮಾಡಿದಂಥವ್ರು. ಆದ್ಯಂತಯೋ ಶ್ರೀಕರ ಯುಕ್ತ್ವಾತ್ ಶ್ರೀಕರ ಶ್ರೀಕರೋಯಂ ಗ್ರಂಥಃ ಅತ್ರ ಮಯವೇಮ ಸಾಕ್ಷಿಣಃ ಅಂತ ವಾದಿರಾಜ ಸ್ವಾಮಿಗಳು ಹೇಳಿದ್ದನ್ನು ನಾವು ಕಾಣ್ತೀವಿ. ನ್ಯಾಯಸುಧಾ ಗ್ರಂಥಗಳನ್ನ ಪರಿಮಳ ಅದು ಬಹಳ ಸುಂದರವಾಗಿರುವಂಥದ್ದು. ಅದಕ್ಕೆ ಇಲ್ಲಿ ಹೇಳ್ತಾರೆ ಸಮಸ್ತ ಸಂಪತ್ ಅಂದ್ರೆ ಧನ ಕನಕಾದಿ ಐಶ್ವರ್ಯಗಳು, ಅದರ ಜೊತೆಗೆ ಇಂದ್ರಿಯ ಪಾಠವಾದಿ ರೂಪ ಐಶ್ವರ್ಯಗಳು, ಅಣಿಮಾದಿ ಅಷ್ಟ ಯೋಗ ಸಿದ್ಧಿಗಳು, ಐಶ್ವರ್ಯ ಎಲ್ಲವೂ ಇದರಲ್ಲಿ ಬರುವಂಥದ್ದು. ಅದು ವಾಯುದೇವರ ಅನುಗ್ರಹದಿಂದ ಬರುವಂಥದ್ದಪ್ಪ. ಅದನ್ನ ರಾಯರು ತಮ್ಮ ಜೀವನದಲ್ಲೇ ಮಾಡಿ ತೋರಿಸಿದ್ದಾರೆ. ಪೂರ್ವಾಶ್ರಮದಲ್ಲಿ ಅವ್ರ ಕಥೆಯಲ್ಲಿ ನಾವು ಕೇಳ್ತೀವಿ, ಗಂಧ ತೆಗೆದ್ರೆ ಅಗ್ನಿ ಸೂಕ್ತದಿಂದ ಅದನ್ನ ಹಚ್ಕೊಂಡ್ರೆ ಅಗ್ನಿ ಆ ಮೈಯಲ್ಲಿ ಉರಿತಾ ಇದೆ. ಅಷ್ಟು ಅಗ್ನಿದೇವರ ವಿಶೇಷವಾದ ಅನುಗ್ರಹ. ವಾಯು ಸಖ ಅಂತ ಹೆಸರು. ಅಗ್ನಿ ಉರಿಬೇಕು ಅಂದ್ರೆ ವಾಯು ಬೇಕೇ ಬೇಕು, ಇಲ್ಲಾಂದ್ರೆ ಆಗೋದಿಲ್ಲ. ಆ ಪ್ರಾಣಾಗ್ನಿಯ ಒಂದು ಅನುಸಂಧಾನ ಆ ರಾಯರಲ್ಲಿ ನಾವು ಕಾಣಬಹುದು. ಪೂರ್ವಾಶ್ರಮದಲ್ಲೇ ಇತ್ತು. ಮತ್ತೆ ವರುಣ ಸೂಕ್ತವನ್ನ ಹೇಳಿ, ಮತ್ತೆ ಬರೇ ಅಗ್ನಿ ಅಷ್ಟೇ ಅಲ್ಲ, ವರುಣ ಸೂಕ್ತವನ್ನ ಹೇಳಿ ಮತ್ತೆ ತಂಪಾಗುವ ಹಾಗೆ ಮಾಡಿಕೊಟ್ರು. ಅಷ್ಟು ಮಂತ್ರಗಳ ಸಿದ್ಧಿ ಅದು ರಾಯರಲ್ಲಿ ನಾವು ಕಾಣುವಂಥದ್ದು. ಅದಕ್ಕೆ ಮಂತ್ರಗಳ ಸಿದ್ಧಿ ಉಳ್ಳವರು ಅವರು ಮಂತ್ರಾಲಯದಲ್ಲೇ ಕೂತಿದ್ದಾರೆ. ಅದಕ್ಕೆ ಮಂತ್ರಾಲಯ, ಮಂತ್ರಗಳ ಆಲಯ. ಅದು ರಾಯರ ಒಂದು ವ್ಯಕ್ತಿತ್ವ. ದೇವಸ್ವಭಾವದಂಥವ್ರು, ದೇವತೆಗಳ ಅವತಾರರಾಗಿರುವಂಥವ್ರು. ಅಷ್ಟೇ ಅಲ್ಲ, ಅಭಯಂ ಸತ್ವ ಸಂಶುದ್ಧಿರ್ ಜ್ಞಾನ ಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯ ಸ್ತಪ ಆರ್ಜವಂ. ಭಗವದ್ಗೀತಾ ಹೇಳ್ತಾ ಇದೆ. ಆ ದೇವರ ಅಂದ್ರೆ ದೇವತೆಗಳ ಸ್ವಭಾವ, ದೈವಿ ಸಂಪತ್ತು ಅಂತ ಅಂತಾರಲ್ಲ, ಅದು ಹೇಗಿರ್ತದೆ ಅನ್ಲಿಕ್ಕೆ ಉದಾಹರಣೆ. ಅಹಿಂಸಾ ಸತ್ಯಂ ಅಕ್ರೋಧ ತ್ಯಾಗ ಶಾಂತಿರ ಪೈಲು ಪೈಲುಷ ಪೈಶುನಂ ತೇಜ ಕ್ಷಮಾ ಧೃತಿ ಶೌಚ ಮದ್ರೋಹ ನಾತಿ ಮಾ ನಾತಿ ಮಾನಿತ ಭವಂತಿ ಸಂಪದಂ ದೈವಿ ಮಭಿಜಾತಸ್ಯ ಭಾರತ.
ಭಗವದ್ಗೀತೆಯಲ್ಲಿ ಬಂದಿರುವಂತಹ ಶ್ಲೋಕ. ಎಲ್ಲ ಗುಣಗಳಿಂದ ಕೂಡಿರುವಂಥವ್ರು, ಸತ್ಯ ಮಾತಾಡುವಂಥವ್ರು, ತೇಜಸ್ವಿಗಳಾಗಿರುವಂಥವ್ರು, ಶುಚಿಯಾಗಿರುವಂಥವ್ರು, ಧರ್ಮದಲ್ಲಿ ಧೈರ್ಯ ನಿಷ್ಠೆಯನ್ನ ಉಳ್ಳಂಥವ್ರು, ಮಾನ ಅಪಮಾನಗಳನ್ನ ಸಮನಾಗಿ ಸ್ವೀಕಾರ ಮಾಡದಂಥವ್ರು, ಭಗವಂತನಲ್ಲೇ ಮನಸ್ಸನ್ನ ಇಟ್ಟಂಥವ್ರು, ನಿರಂತರವಾಗಿ ಪಾಠ ಪ್ರವಚನವನ್ನ ಮಾಡದಂಥವ್ರು ಅಂಥವ್ರು. ಅದಕ್ಕೆ ಹೇಳಿದ್ರು ಸತ್ಯಧರ್ಮ ರತಾಯಚ. ಅವ್ರು ಯಾರವರು? ಸತ್ಯದಲ್ಲಿ ಧರ್ಮದಲ್ಲಿ ಸತ್ಯನಾಮಕನಾಗಿರುವಂತಹ ಭಗವಂತ. ಭಾಗವತ ಹೇಳ್ತದೆ, ಆ ಸತ್ಯನಾಮಕನಾಗಿರುವಂತಹ ಭಗವಂತ ಅವನಲ್ಲಿ ಯಾವಾಗಲೂ ಧರ್ಮ ನಿಶ್ಚಯವಾದ ಬುದ್ಧಿಯನ್ನ ಉಳ್ಳಂಥವ್ರು. ದಿವಿಜದ್ರುಮ ಅಂತ ಹೇಳಿದ್ದಾರೆ. ದೇವವೃಕ್ಷದ ದೇವವೃಕ್ಷ ಏನಿದೆ ಅಲ್ಲ, ಕಲ್ಪವೃಕ್ಷ, ಹಂಗೆ ಭೂಮಿಯಲ್ಲಿರುವಂತಹ ಕಲ್ಪವೃಕ್ಷ ಅಂತ ರಾಯರು. ಯಾಕೆ ಬಾಯಿ ಬಿಟ್ಟು ಕೇಳೋದಷ್ಟೇ ಅಲ್ರಿ, ನಿಮ್ ಮನಸ್ಸಿನಲ್ಲಿ ನೀವು ಅನ್ಕೊಂಡ್ರೂ ಸಾಕು, ರಾಯರ ಮುಂದೆ ಹೋಗಿ ಸ್ವಾಮಿ ನನಗೆ ಹಿಂಗಾಗಿದೆ ಅಂತ ಮನಸ್ಸಿನಲ್ಲಿ ಅನ್ಕೊಂಡ್ರು ಎಷ್ಟೋ ಜನ, ಸಾವಿರಾರು ಜನಕ್ಕೆ ಫಲ ಆಗಿರೋದನ್ನ ನಾವು ಕಾಣ್ತಾ ಇದ್ದೀವಿ. ಹೀಗೆ ಕಾಮಧೇನು ಸುಕಲ್ಪತರು ಚಿಂತಾಮಣಿ, ಹೇಗೆ ಭಗವಂತನಲ್ಲಿ ನಾವು ಕಾಣ್ತೀವೋ ಹಾಗೆ ಭಗವಂತ ಅವರಲ್ಲಿ ಕೂತು ಎಲ್ಲ ಅನುಗ್ರಹವನ್ನ ಮಾಡ್ತಾನೆ. ಕಾಮಧೇನು ಸುಕಲ್ಪತರು ಚಿಂತಾಮಣಿಗಳ ಮರೇಂದ್ರ ಲೋಕದಿ ಕಾಮಿತಾರ್ಥಗಳೀವವಲ್ಲದೆ ಸೇವೆ ಮಾಳ್ಪರಿಗೆ ಅಂತ ಹರಿಕಥಾಮೃತಸಾರದಲ್ಲಿ ವರ್ಣನೆ ಮಾಡಿದ್ದನ್ನ ಕಾಣ್ತೀವಲ್ಲ, ಹಂಗೆ ಆ ಭಗವಂತ ಯಾರಲ್ಲಿ ಕೂತು ಎಲ್ಲ ರೀತಿಯ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಇಷ್ಟಪ್ರದರಾಗಿರುವಂಥವ್ರು, ಮನಸ್ಸಿನ ಬಯಕೆಗಳನ್ನ ಇಷ್ಟಾರ್ಥವನ್ನ ಈಡೇರಿಸುವಂಥವ್ರು. ಅದರಲ್ಲೂ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಯಾವುದು? ಮೊದಲು ಆರೋಗ್ಯ, ಸಂತಾನ, ಸಂಪತ್ತು, ಭಕ್ತಿ ಎಲ್ಲವನ್ನ ಕೊಡುವಂಥವ್ರು ರಾಯರು. ಅಷ್ಟೇ ಅಲ್ಲ, ಮೋಕ್ಷಕ್ಕೆ ಕಾರಣಭೂತವಾದ ಆ ಜ್ಞಾನವನ್ನ, ಭಕ್ತಿಯನ್ನ ಕೊಡುವಂಥವ್ರು. ನಿಷ್ಕಾಮದಿಂದ ಸೇವೆಯನ್ನ ಮಾಡಿದ್ದೇ ಆದ್ರೆ ಯಾವಾಗಲೂ ಕೊಡುವಂಥವ್ರು. ಅದಕ್ಕೆ ಅವ್ರು ಹೇಳಿದ್ರು ನೋಡ್ರಿ, ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೂಯ ಮಿಷ್ಟಪ್ರದೋ ಮೇ ಸತತಂ ಸ ಭೂಯಾ. ಯಾವಾಗೋ ಒಂದ್ಸರಿ ಕೊಡೋದಲ್ರಿ, ಇವತ್ ಕೊಟ್ವಿ ನಾಳೆ ಮತ್ ಬರಬೇಡ್ರಿ ಅಂತ ಹೇಳೋಂಗಿಲ್ಲ, ಅಥವಾ ನಿನ್ನೆ ಕೊಟ್ಟಿದ್ವಲ್ರಿ ಮತ್ತ್ಯಾಕ್ ಕೊಡಬೇಕು ಅಂತ ಅನ್ನೋ ಹಂಗಿಲ್ಲ. ಸತತಂ ಅಂತ ಶಬ್ದ ಬಳಸಿದ್ದಾರೆ. ಯಾವಾಗಲೂ ನಿರಂತರವಾಗಿ ಆ ಪಾಠ ಪ್ರವಚನವನ್ನ ಮಾಡುವಂತಹ ಆ ರಾಯರು ನಮಗೆ ಒಳ್ಳೆಯ ಜ್ಞಾನವನ್ನ ಕೊಡ್ಲಿ.
ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಯದ್ಭಾನೋ ಯಶ್ಚನ ಯತ್ಕೃಶಾನೋ ಯದಮೃತ ಕಿರಣೇ ಯದ್ಗೃಹೆ ಶ್ಲೋಕದಲ್ಲೆಲ್ಲ ಗುರುಗಣ ಸ್ತವನದಲ್ಲಿ ಹೇಳ್ತಾರೆ. ಧೀರಶ್ರೀ ರಾಘವೇಂದ್ರ ವ್ರತಿವರ ಭಜತೆ ಹಂತ ಕದ್ಯೋತ ರೀತಿಂ. ಕತ್ತಲು ಕಳೆದು ಬೆಳಕು ಬಂದಾಗ ಕತ್ತಲು ಹೇಗೆ ಕಳೆದು ಹೋಗ್ತದೋ ಹಾಗೆ ಅಜ್ಞಾನ ಅನ್ನೋದು ಕಳೆದು ಹೋಗ್ತದೆ. ಆ ಜ್ಞಾನದ ಪ್ರಭಾವ ಅಷ್ಟಿದೆ ರಾಯರಲ್ಲಿ. ಅದಕ್ಕೆ ನಾವು ರಾಯರ ಹತ್ರ ಹೋದಾಗ ನಾವು ರಾಯರಿಂದ ಕಲಿಯುವಂಥ ಪಾಠ ಏನು ಅಂತ ಕೇಳಿದ್ರೆ ಈ ಶ್ಲೋಕವನ್ನ ನಿತ್ಯದಲ್ಲಿ ಹೇಳಬೇಕು. ಬಹಳ ವಿಶೇಷವಾಗಿ ಫಲವನ್ನ ಕೊಡ್ತಾ ಇದೆ. ಶ್ರೀರಾಘವೇಂದ್ರೋ ಹರಿಪಾದ ಕಂಜ, ಯಾವಾಗಲೂ ಭಗವಂತನ ಪಾದದಲ್ಲೇ ಅವರ ಮನಸ್ಸನ್ನ ಇಟ್ಟಂಥವ್ರು ನಮಗೆ ಆದರ್ಶರಾಗಿದ್ದಾರೆ. ಭಗವಂತನ ಪಾದವನ್ನ ಹಿಡಿದ್ರೆ, ವಾಯುದೇವರ ಪಾದವನ್ನ ಹಿಡಿದ್ರೆ, ವಾಯುದೇವರ ಮೂರನೇ ಅವತಾರರಾಗಿರುವಂತಹ ಮಧ್ವಾಚಾರ್ಯರ ಪಾದ ಅಂದ್ರೆ ಯಾವುದು? ಗ್ರಂಥಗಳನ್ನ ಹಿಡಿದ್ರೆ. ಯಾಕೆ ನಮಗೆ ಆಚಾರ ನಮಗೆ ಸಿಗೋದು ಹೇಗೆ? ನಮ್ಮ ಯೋಗ್ಯತೆ ನಮಗೆ ಆಚಾರ ಸಿಗೋದಿಲ್ಲ. ಹಾಗಾಗಿ ಅವರ ಗ್ರಂಥಗಳನ್ನ ಆಕೃತಿಂ ಸ್ಮರೆ ಅಂತ ಹೇಳ್ತಾರಲ್ಲ, ಆ ಆಕೃತಿ ಅಂದ್ರೆ ಕೃತಿಗಳು. ಒಂದು ಆಕೃತಿ ಶರೀರ ರೂಪ, ಇನ್ನೊಂದು ಆಕೃತಿ ಅವರು ಮಾಡಿರುವಂತಹ ಗ್ರಂಥಗಳು. ಅವನ್ನ ನಿತ್ಯ ನಿರಂತರವಾಗಿ ಅಧ್ಯಯನವನ್ನ ಮಾಡಿದ್ದೇ ಆದ್ರೆ ಅವರಿಗೆ ರಾಯರ ವಿಶೇಷ ಅನುಗ್ರಹ ಆಗುವಂಥದ್ದು. ಅಂತಹ ರಾಯರು ಎಲ್ಲರಿಗೂ ಎಲ್ಲವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಅಷ್ಟೊಂದು ಶಕ್ತಿ ಬರಲಿಕ್ಕೆ ಕಾರಣೀಭೂತವಾಗಿರುವಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ಹರಿಪಾದ ಕಂಜ. ಅವರು ನಿರಂತರವಾಗಿ ಭಗವಂತನ ಪಾದವನ್ನ ಹಿಡಿದಿದ್ದರಿಂದ, ವಾಯುದೇವರ ಪಾದವನ್ನ, ಮಧ್ವಾಚಾರ್ಯರ ಪಾದವನ್ನ, ಗ್ರಂಥಗಳನ್ನ ಹಿಡಿದಿದ್ದಕ್ಕೆ ಸಮಸ್ತ ಸಂಪತ್ ಹೆಂಗ್ ಕೊಡ್ತಾರೆ? ಯಾವುದೋ ಒಂದು ಪದಾರ್ಥ ಕೊಡೋದಲ್ಲ, ಕಲ್ಪವೃಕ್ಷದಂತೆ, ಭೂಮಿಯಲ್ಲಿರುವಂತಹ ಕಲ್ಪವೃಕ್ಷದಂತಿದ್ದಾರೆ. ಎಲ್ಲವನ್ನೂ ಕೊಡ್ತಾರೆ. ಆರೋಗ್ಯ ಕೊಡ್ತಾರೆ, ಸಂತಾನ ಕೊಡ್ತಾರೆ, ಕೆಲ್ಸ ಇಲ್ದವ್ರು ಕೆಲ್ಸ ಕೊಡ್ತಾರೆ. ಎಷ್ಟೋ ಜನ, ಸಾವಿರಾರು ಲಕ್ಷಾವಧಿ ಜನ ಹೇಳಿದ್ದಾರೆ ಅವರ ತಮ್ಮ ತಮ್ಮ ಅನುಭವವನ್ನು. ಅಷ್ಟು ಆ ವೃಂದಾವನದಲ್ಲಿ ಕೂತು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅಂತಹ ಮಿಷ್ಟಪ್ರದೋಮೆ ಸತತಂ ಸಭೂಯಾತ್, ಯಾವಾಗಲೂ ನಿತ್ಯ ನಿರಂತರವಾಗಿ ಅವರ ಅನುಗ್ರಹ ನಮಗೆ ಆಗ್ಲಿ. ಜೀವನದ ಒಂದು ಕ್ಷಣವೂ ಸಹ ಶ್ರೀಹರಿಯ ಸ್ಮರಣೆ ಇಲ್ಲದೆ ವ್ಯರ್ಥವಾಗದಂತೆ ಶಾಸ್ತ್ರಗಳ ವಿಶೇಷವಾದ ಪಾಠ ಪ್ರವಚನ ಮಾಡುವಂತಹ ಬುದ್ಧಿಯನ್ನ ಅವರು ನಮಗೆ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ಲಿ ಅಂತ ಹೇಳಿ ಈ ಶ್ಲೋಕದಲ್ಲಿ ಕೇಳ್ತಾರೆ. ಈ ಶ್ಲೋಕವನ್ನು ಯಾರು ನಿತ್ಯದಲ್ಲಿ ಪಾರಾಯಣ ಮಾಡ್ತಾರೋ, ಜಪ ಮಾಡ್ತಾರೋ ಅವರಿಗೆ ಎಲ್ಲವೂ ಇಷ್ಟಪ್ರದವಾಗಿರುವಂಥದ್ದು, ಅವರವರ ಯೋಗ್ಯತಾನುಸಾರವಾಗಿ ರಾಯರು ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ಆ ವ್ಯಾಖ್ಯಾನದಲ್ಲಿ ವಿಸ್ತಾರವಾಗಿ ತಿಳಿಸ್ತಾ ಇದ್ದಾರೆ.